ನಿನ್ನನ್ನು ಬ್ರೈಟ್ ಸ್ಟೂಡೆಂಟ್ ಮಾಡಿದ್ದು ನಾನಲ್ಲ, ದಿವ್ಯಾ. ಮೊದಲು ಅವಳಿಗೆ thanks ಹೇಳು.
ನೀಲಿ ಬಣ್ಣದ ಕವರು ಶಾಲೆಯ ಗೇಟಿನ ಹತ್ರ ಕೊಟ್ಟದ್ದು.
ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತ, ಇದ್ರಲ್ಲೆಲ್ಲ ಬರ್ದಿದ್ದೇನೆ.
ವಾಕ್ಯಗಳು ತಪ್ಪಾಗಿದ್ರು ವ್ಯಾಖ್ಯಾನ ಸರಿಯಾಗಿದೆ, ಅಕ್ಷರಗಳು ತಪ್ಪಾಗಿದ್ರು ಉದ್ದೇಶ ಸರಿಯಾಗಿದೆ.
ಸರ್ ಬೈಬೇಡಿ, ಸರಿ ಬೈರಿ ಸರ್, ಸರಿ ಬೈರಿ ಅವರಿಗೆ. ನಿಮ್ಮ ಪತ್ರ ವ್ಯವಹಾರ ಯಾರಿಗೂ ಗೊತ್ತಾಗುದಿಲ್ಲ ಅಂತ ತಿಳ್ಕೊಂಡ್ರ?
ಕಣ್ಣ ಹನಿಯೂ ಜಾರಿ ಮಳೆ ನೀರ ಜೊತೆಗೆ ಸೇರಿ.
ಆಟ ಆಡ್ಸೋದು ಮಾತ್ರ ಅಲ್ಲ, ಅವನ ಸರ್ಕಾರವನ್ನ ಅಲ್ಲಾಡಿಸ್ಬೇಕು.
ನೀವು ಬಹಳ ತಿಳ್ಕೊಂಡಿದ್ದೀರಿ.
ಆಟ ಶುರುವಾಗಿದ್ದು ನಿಮ್ಮಿಂದ, ಮುಕ್ತಾಯ ನಮ್ಮಿಂದ.
ಆಟ ಗೆಲ್ಲೋದು ನಿಮ್ ಸುಳ್ಳಿಂದಲ್ಲ, ನಮ್ ಸತ್ಯದಿಂದ.
ಸಂಭ್ರಮ. ಸ್ಕೂಲ್ ಲೀಡರ್ ಚಿತ್ರ ಬಿಡುಗಡೆಯಾಗಿ ಎರಡನೇ ವಾರದತ್ತ ಮುನ್ನುಗ್ತದೆ. ಸಾಕಷ್ಟು ಇಡೀ ಜಿಲ್ಲೆಯ ಎಲ್ಲ ಶಾಲೆಯ ಮಕ್ಕಳು ಈ ಸಿನಿಮಾ ನೋಡ್ಲಿಕ್ಕೆ ಶಿಕ್ಷಕರೊಂದಿಗೆ ಬರ್ತಾ ಇದ್ದಾರೆ. ಹಾಗೆ ಇವತ್ತು ಕೂಡ ಹೌಸ್ಫುಲ್ ಪ್ರದರ್ಶನ ಭಾರತ್ ಸಿನಿಮಾ ಉಡುಪಿಯಲ್ಲಿ ನಡೆದಿದೆ. ಮಕ್ಕಳು ಇದ್ದಾರೆ ಸಿನಿಮಾ ನೋಡಿದ, ಹೇಗೆ ಅನಿಸ್ತದೆ ನೋಡೋಣ. ಖುಷಿ ಆಯ್ತಾ? ಬರೇ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು. ಈ ಮೂವಿಯಲ್ಲಿ ಹೇಗೆ ಟೀಚರ್ಸ್ ಕೊರತೆ ಇತ್ತು, ಮಕ್ಕಳು ಒಳ್ಳೆಯಾಗಿ ಕಲಿತದ್ದು.
ಮತ್ತೆ ಬೇರೆ ಹಾ, ಅಪ್ಪ ಅಮ್ಮನ ಜೊತೆ ನೋಡ್ಬೇಕಿನ್ನು ಅಲ್ವಾ?
ನಮ್ಗೆ ಇನ್ಸ್ಪಿರೇಷನ್ ಆಯ್ತು.
ಓಕೆ, ಹೇಗೆ ಅನಿಸ್ತು? ಒಳ್ಳೆ ಆಯ್ತು. ಈಗ ಟೀಚರ್ಸ್ ಇದ್ದಾರೆ, ಟೀಚರ್ಸ್ ಹತ್ರ ಮಾತಾಡೋಣ. ಸಿನಿಮಾ ನೋಡಿದ್ದಾರೆ, ಸಂಭ್ರಮಿಸಿದ್ದಾರೆ, ಸಾಕಷ್ಟು ಖುಷಿ ಪಟ್ಟಿದ್ದಾರೆ. ಹೇಳಿ ಮೇಡಮ್.
ಚಲನಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ. ಶಿಕ್ಷಣ ಸಚಿವರು ಮುಖ್ಯವಾಗಿ ನೋಡ್ಬೇಕಾದಂತ ಈ ಮೂವಿ, ಯಾಕಂದ್ರೆ ಈಗ ಶಾಲಾ ಶಿಕ್ಷಕರ ಕೊರತೆಗಳಾಗ್ತಾ ಇದೆ. ಆ ಕೊರತೆಯನ್ನು ನೀಗಿಸ್ಬೇಕಾದ್ರೆ ಶಿಕ್ಷಣ ಸಚಿವರು ಮುಖ್ಯವಾಗಿ ನೋಡ್ಬೇಕು ಅಂತ ಹೇಳಿಕೊಳ್ತೇನೆ.
ಸ್ಕೂಲ್ ಲೀಡರ್ ಈ ಒಂದು ಫಿಲ್ಮು ಬಹಳ ತುಂಬಾ ಒಳ್ಳೆಯದಾಗಿ ಮೂಡಿ ಬಂದಿದೆ. ಅದೇ ಅಂತ ಹೇಳಿದ್ರೆ, ಈಗ ಸರ್ಕಾರಿ ಶಾಲೆಗಳಲ್ಲಿ ಯಾವ ರೀತಿ ಶಿಕ್ಷಕರ ಕೊರತೆ ಉಂಟು, ಅದನ್ನು ಹೇಗೆ ನೀಗಿಸ್ಬೋದು ಮಕ್ಕಳ ಮುಖಾಂತರವಾಗಿ ಅಂತ ಹೇಳಿದ್ರೆ, ಯಾವಾಗ ಸ ಅಧಿಕಾರಿಗಳು ಅದಕ್ಕೆ ಪ್ರಚೋದನೆಯನ್ನು ಕೊಡುವುದಿಲ್ಲ, ಆಗ ಮಕ್ಕಳ ಮುಖಾಂತರ ಅದನ್ನು ನಾವು ಹೇಗೆ ನೀಗಿಸ್ಬೋದು ಅಂತೇಳಿ ಈ ಫಿಲ್ಮಿನ ಒಂದು ಉತ್ತಮವಾದಂಥ ಸಂದೇಶವನ್ನು ಈ ಫಿಲ್ಮಿನಲ್ಲಿ ತೋರಿಸಿದೆ.
ಸುಂದರವಾಗಿ ಮೂಡಿ ಬಂದಿದೆ. ಇದು ಸರ್ಕಾರಿ ಶಾಲೆಯ ಚಿತ್ರಣವನ್ನ ತುಂಬಾ ಸುಂದರವಾಗಿ ತೋರಿಸಿದ್ದೀರಾ. ಅದ್ರ ಜೊತೆಗೆ ನಮ್ಮ ಬಾಲ್ಯವನ್ನು ಸಹ ಇಲ್ಲಿ ನಾವು ನೆನಪು ಮಾಡ್ಕೊಂಡ್ವಿ. ತುಂಬಾ ಒಳ್ಳೇದಾಗಿದೆ.
ಈ ಸಂದೇಶ ಯಾವ ರೀತಿ ಇದೆ ನಮ್ಮ ಮಕ್ಕಳು ನೋಡಿದ್ರೆ, ಮಕ್ಕಳ ಹೆತ್ತವರು ಯಾವ ರೀತಿ ನೋಡ್ಬೋದು?
ಹೆತ್ತವರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಮೇಡಮ್ ಹೇಳಿ.
ನಮಸ್ತೆ. ಸ್ಕೂಲ್ ಲೀಡರ್ ಚಲನಚಿತ್ರವನ್ನ ನಾವಿವತ್ತು ಮಲ್ಪೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕರು ಹಾಗೂ ಎಸ್ ಡಿ ಎಂ ಸಿಯ ಎಲ್ಲ ಅಧ್ಯಕ್ಷರು ಸದಸ್ಯರೊಂದಿಗೆ ಸೇರಿಕೊಂಡು ನಾವಿವತ್ತು ಇವತ್ತು ಚಲನಚಿತ್ರವನ್ನ ನೋಡಿದ್ದೇವೆ. ನಿಜವಾಗ್ಲೂ ಇದೊಂದು ಅದ್ಭುತವಾದಂತಹ ಚಿತ್ರ. ಯಾಕಂದ್ರೆ ಸಾಮಾಜಿಕ ಕಳಕಳಿಯನ್ನ ವಿದ್ಯಾರ್ಥಿಗಳಲ್ಲಿ ಹೇಗೆ ಬಿಂಬಿಸಬೇಕು ಎನ್ನುವಂತ ಒಂದು ಆದರ್ಶವನ್ನ ಕೊಟ್ಟಂತಹ ಚಿತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪೋಷಕರು ಹಾಗೂ ಆ ಎಲ್ಲ ಜಿಲ್ಲೆಯ ಎಲ್ಲ ಶಿಕ್ಷಕರು ಕೂಡ ಮಕ್ಕಳೊಂದಿಗೆ ಸೇರಿಕೊಂಡು ನೋಡ್ಬೇಕಾದಂತಹ ಒಂದು ಅರ್ಥಪೂರ್ಣ ಚಿತ್ರ ಇದು. ಯಾಕಂದ್ರೆ ಇಂದಿನ ಒಂದು ವೈಜ್ಞಾನಿಕ ಯುಗದಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ಅಡ್ಡದಾರಿಗಳಿಗೆ ಹೋಗ್ತಾ ಇದ್ದಾರೆ, ಹಾಗೆ ಬೇರೆ ಬೇರೆ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಇಂತಹ ಚಿತ್ರಗಳನ್ನ ನೋಡಿದಾಗ ಖಂಡಿತವಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ದೇಶ ಪ್ರೇಮವನ್ನ ಹುಟ್ಟಿಸುವಂತಹ ಒಂದು ಕಾರ್ಯ ಕಾರ್ಯಕ್ರಮ ಹಾಗೂ ಚಲನಚಿತ್ರ ಕೂಡ. ಎಲ್ಲ ನಟ ನಟಿಯರು ಅದ್ಭುತವಾಗಿ ಈ ಕಾರ್ಯಕ್ರಮದಲ್ಲಿ ನಟಿಸಿದ್ದಾರೆ. ಹಾಗಾಗಿ ಒಂದು ಶಿಸ್ತುಬದ್ಧವಾದಂತಹ ಚಲನಚಿತ್ರ ಅಂತ ಹೇಳ್ತಾ ಈ ಒಂದು ಚಲನಚಿತ್ರವು ಸಂಪೂರ್ಣ ಯಶಸ್ಸನ್ನ ಕಾಣ್ಲಿ. ಹಾಗೆ ಆ ವಿದ್ಯಾರ್ಥಿಗಳಿಗೆ, ಸಮಾಜಕ್ಕೆ, ಪೋಷಕರಿಗೆ, ಶಿಕ್ಷಕರಿಗೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಎಲ್ಲರಿಗೂ ಒಂದು ಉತ್ತಮವಾದ ಸಂದೇಶವನ್ನ ನೀಡುವಂತ ಚಿತ್ರ ಆಗ್ಲಿ. ಇದರೊಂದಿಗೆ ಈ ಚಿತ್ರತಂಡದಿಂದ ಇನ್ನಷ್ಟು ಸಮಾಜಮುಖಿಯಾದಂತಹ ಚಿತ್ರ ಮೂಡಿ ಬರ್ಲಿ ಎನ್ನುವ ಆಶಯವನ್ನ ನಾವೆಲ್ಲ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು ನಿಮ್ಗಾಗಿ ಕೊಡ್ತಾ ಇದ್ದೇವೆ. Best of luck.
ಹೇಗಾಯ್ತು ಸಿನಿಮಾ? ಹಾ, ಖುಷಿ ಆಯ್ತಾ? ಎಂತ ಖುಷಿ ಆಯ್ತು ಸಿನಿಮಾದಲ್ಲಿ? ಏನ್ ಖುಷಿ ಆಯ್ತು? ಹಾ, ಗುಡ್. ಮತ್ತೆ ಹೇಗಾಯ್ತು? ಚಂದ ಆಯ್ತಾ? ಏನ್ ಚಂದ ಇತ್ತು ಪಿಕ್ಚರಾ? ಏನ್ ಖುಷಿ ಆಯ್ತು? ಯಾವ್ದ್ರ ಏನ್ ಖುಷಿ ಆಯ್ತು ಪಿಕ್ಚರ್ ಅಲ್ಲಿ? ಲೀಡರ್ ಅಲ್ಲ?
ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ನಾವೀಗ ಒಂದು ಆ, ಸರಕಾರಿ ಶಾಲೆ ಅಂತ ಹೇಳಿದ್ರೆ ಅದರಲ್ಲಿ ನಾವು ಮಕ್ಕಳನ್ನ ಮಕ್ಕಳಿಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟು ಶಿಸ್ತನ್ನ ಕಾಪಾಡ್ಲಿಕ್ಕೆ ಶಿಕ್ಷಕರ ಮೂಲಕ ಅವರಲ್ಲಿ ಯಾವ ರೀತಿ ಶಿಸ್ತನ್ನ ತರಬಹುದು, ಒಂದು ಸರಕಾರಿ ಶಾಲೆಯಲ್ಲಿ ಹೇಗೆ ಒಂದು ನೂರು ಫಲಿತಾಂಶವನ್ನ ಕೂಡ ದಾಖಲಿಸಬಹುದು ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆಯಾಗಿದೆ ಈ ಚಿತ್ರ. ಹಾಗೆ ಒಂದು ಸಮಾಜಕ್ಕಾಗ್ಲಿ ಅಥವಾ ನಾವು ಅಧಿಕಾರಿಗಳಲ್ಲಿ ಶಿಕ್ಷಕ ಕೊರತೆಯನ್ನ ಆ, ನೀಗಿಸ್ಲಿಕ್ಕೆ ಅದಕ್ಕೆ ಕೂಡ ಒಂದು ಇದರಲ್ಲಿ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದೀರಿ. ಹಾಗೆ ನಿಮ್ಮ ಚಿತ್ರತಂಡದ ಎಲ್ಲರಿಗೂ ಈ ಒಂದು ಉತ್ತಮವಾದ ಚಿತ್ರವನ್ನ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಅಭಿನಂದನೆ.
ಒಂದು ಚಲನಚಿತ್ರದ ಮೂಲಕ ನನಗೊಂದು ಬಹಳ ಖುಷಿ ಆಗುದಂದ್ರೆ ನಮ್ಮ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನು ಇದು ಒಂದು ಮಲ್ಟಿಪ್ಲೆಕ್ಸ್ ಒಂದು ಥಿಯೇಟರ್ಗೆ ಒಂದು ಬರುವ ಹಾಗೆ ಮಾಡಿದ್ದು ಈ ಸ್ಕೂಲ್ ಲೀಡರ್ ತಂಡ. ಇದಕ್ಕೆ ನಾನು ಹ್ಯಾಟ್ಸ್ ಆಫ್ ಅನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.